ನಲಿಯುತ್ತಾ ಕಲಿ. ಈ ದಿನ ನಾವು ಮುದ್ದು ಮಕ್ಕಳೇ ಒಂದನೇ ತರಗತಿಯ ವಿಷಯ ಗಣಿತ ಪೂರ್ವಭಾವಿ ಚಟುವಟಿಕೆಗಳನ್ನು ಮಾಡೋಣ. ಮಕ್ಕಳೇ, ಈ ಕಾರ್ಡನ್ನು ಗಮನಿಸಿ. ಹದಿಮೂರನೇ ಮೆಟ್ಟಿಲಿನ ಮೊಟ್ಟೆಯಿಂದ ಹೊರಬರುತ್ತಿರುವ ಕೋಳಿ ಮರಿ ಲೋಗೋವಿನ ಸ್ಥಾನಗಳು ಮೇಲೆ ಕೆಳಗೆ ಎಂಬ ಅಂಶವಾಗಿ ಇಲ್ಲಿ ತಿಳಿದುಕೊಳ್ಳೋಣ. ನೋಡಿ ಗಮನಿಸಿ ಮಕ್ಕಳೇ, ಒಂದು ಮೇಜು ಚೆಂಡು ಪುಸ್ತಕ ಇದೆ. ಮೇಜಿನ ಮೇಲ್ಭಾಗದಲ್ಲಿ ಪುಸ್ತಕ, ಮೇಜಿನ ಕೆಳಭಾಗದಲ್ಲಿ ಚೆಂಡು ಇದೆ. ಹಾಗಾಗಿ ಮೇಲೆ ಕೆಳಗೆ ಎಂಬ ಅಂಶವಾಗಿ ಮತ್ತೆ ಈ ಕಾರ್ಡನ್ನು ಗಮನಿಸಿ. ಹದಿನೇಳನೇ ಮೆಟ್ಟಿಲಿನ ಮತ್ತೆ ಲೋಗೋ, ಮೊಟ್ಟೆಯಿಂದ ಹೊರಬರುತ್ತಿರುವ ಕೋಳಿ ಮರಿಗಳು, ಸ್ಥಾನಗಳು ಹಿಂದೆ ಮುಂದೆ ಮಧ್ಯ. ಇಲ್ಲಿ ಗಮನಿಸಿ ಮಕ್ಕಳೇ, ಮೂರು ವಿದ್ಯಾರ್ಥಿಗಳು ಮುಂದೆ ಮಧ್ಯೆ ಹಿಂದೆ ತಮ್ಮ ಸ್ಥಾನದಲ್ಲಿ ಇದ್ದಾರೆ. ಹಾಗಾಗಿ ಈ ಅಂಶವಾಗಿ ಹಿಂದೆ ಮುಂದೆ ಮಧ್ಯ ಸ್ಥಾನ ಇವುಗಳ ಅಂಶವಾಗಿ. ಹಾಗೆಯೇ ಈ ಚಿತ್ರವನ್ನು ಗಮನಿಸಿ. ಈ ಚಿತ್ರಕಥೆಯೊಂದಿಗೆ, ಈ ಕಪ್ಪೆ ಚಿತ್ರಕಥೆಯೊಂದಿಗೆ ನಾವು ಸ್ಥಾನಪದಗಳ ಬಗ್ಗೆ ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ನೋಡಿ ಮಕ್ಕಳೇ, ಸ್ಥಾನದ ಪದಗಳನ್ನು ಕೆಂಪು ಬಾಣದ ಚಿತ್ರದಲ್ಲಿ ತೋರಿಸಿದೆ. ಹಾಗಾಗಿ ಇಲ್ಲಿ ಮೇಲೆ ಕೆಳಗೆ ಹಿಂದೆ ಮುಂದೆ ಚಿತ್ರಗಳಿದ್ದಾವೆ. ಈಗ ನೋಡಿ, ಈ ಕಪ್ಪೆ ಎಲ್ಲಿದೆ ಎಂಬ ಆಟವನ್ನು ನಾವು ಆಡ್ತಾ ಹೋಗೋಣ. ಈ ಕಪ್ಪೆ ಮೇಜಿನ ಮೇಲೆ ಇದೆ. ಈ ಕಪ್ಪೆ ಮೇಜಿನ ಮೇಲೆ ಇದೆ. ಹಾಗಿದ್ರೆ ಸಾಮಾನ್ಯವಾಗಿ ನಾವು ಈ ಮೇಲೆ ಅಂತಕ್ಕಂಥ ಪದವನ್ನು ಎಲ್ಲಿ ಬಳಸ್ತೀವಿ ಅಂದರೆ, ವಸ್ತುಗಳು ಮತ್ತೊಂದು ವಸ್ತುವಿನ ತುತ್ತ ತುದಿಯಲ್ಲಿದ್ದರೆ ಮೇಲೆ ಎಂಬ ಪದವನ್ನು ಬಳಸುತ್ತೇವೆ. ಮಕ್ಕಳೇ, ಈ ಚಿತ್ರವನ್ನು ಗಮನಿಸಿ. ಈ ಕಪ್ಪೆ ಎಲ್ಲಿದೆ? ಈ ಎಲೆಗಳ ಕೆಳಗೆ ಇದೆ. ಈ ಕಪ್ಪೆ ಎಲೆಗಳ ಕೆಳಗೆ ಇದೆ. ನಂತರದಲ್ಲಿ ಚಿತ್ರವನ್ನು ನೀವು ಗಮನಿಸಿ. ಈ ಕಪ್ಪೆ ಎಲ್ಲಿದೆ? ಈ ಕಪ್ಪೆ ಮನೆಯಿಂದ ಹೊರಗೆ ಇದೆ. ಈ ಕಪ್ಪೆ ಮನೆಯಿಂದ ಆಚೆ ಇದೆ. ಹಾಗಾಗಿ ಅದನ್ನು ನಾವು ಹೊರಗಿದೆ ಅಂತ ಹೇಳ್ತೇವೆ. ಹಾಗಿದ್ರೆ ನಂತರದ ಚಿತ್ರವನ್ನು ನೀವು ಗಮನಿಸಿ ಮಕ್ಕಳೇ. ಈ ಕಪ್ಪೆ ಎಲ್ಲಿದೆ? ಈ ಕಪ್ಪೆ ಡ್ರಾಯರಿನ ಒಳಗೆ ಇದೆ. ಈ ಕಪ್ಪೆ ಏನು ಮಾಡಿದೆ? ಡ್ರಾಯರ್ನ ಒಳಗಡೆ ಕುಳಿತುಕೊಂಡಿದೆ. ಹಾಗಾಗಿ ಈ ಕಪ್ಪೆ ಡ್ರಾಯರಿನ ಒಳಗಿದೆ. ಈ ಚಿತ್ರವನ್ನು ಗಮನಿಸಿ ನೋಡಿ, ಕಪ್ಪೆ ಎಲ್ಲಿದೆ? ನೀವು ಗೆಸ್ ಮಾಡಿರ್ಬೇಕಲ್ವಾ? ಈ ಕಪ್ಪೆ ಮನೆಯ ಮುಂಭಾಗದಲ್ಲಿ ಕುಳಿತುಕೊಂಡಿದೆ. ಅದು ಏನು ಮಾಡ್ತಾ ಇದೆ? ವಿಶ್ರಾಂತಿ ಸ್ಥಿತಿಯಲ್ಲಿ ಅಲ್ಲಿ ಮುಂಭಾಗದಲ್ಲಿ ಕುಳಿತುಕೊಂಡಿದೆ. ಈ ಕಪ್ಪೆ ಎಲ್ಲಿದೆ? ಈ ಕಪ್ಪೆ ಕ್ಯಾಮ್ರಾದ ಹಿಂಭಾಗದಲ್ಲಿದೆ. ನೋಡಿ, ಅದು ಕ್ಯಾಮ್ರಾಮನ್ ಕೆಲಸ ಮಾಡ್ತಾ ಇದೆ. ಕ್ಯಾಮ್ರಾ ಮುಂದಿದೆ, ಕ್ಯಾಮ್ರಾದ ಹಿಂದೆಗಡೆ ಈ ಕಪ್ಪೆ ಇದೆ. ನಂತರದಲ್ಲಿ ನೋಡಿ, ಈ ಕಪ್ಪೆಗಳು ಎಲ್ಲಿವೆ? ಈ ಕಪ್ಪೆಗಳು ಒಂದಕ್ಕೊಂದು ಅರಣ್ಯದಲ್ಲಿ ಎದುರು ಬದುರಾಗಿವೆ. ಯಾವ ಥರ ಇದ್ದಾವೆ? ಕ್ಯಾಮ್ರಾಮನ್ಗಳಾಗಿ ಕೆಲಸ ಮಾಡ್ತಾ ಇದ್ದಾವೆ. ಹಾಗಿದ್ರೆ ಮಕ್ಕಳೇ, ಸಾಮಾನ್ಯವಾಗಿ ನಾವು ಎದುರು ಬದುರು ಅಂತ ಪದ ಬಳಸ್ತೀವಲ್ವಾ? ಎಲ್ಲಿ ಬಳಸ್ತೀವಿ ಗೊತ್ತಾ ಮಕ್ಕಳೇ? ವಸ್ತುಗಳು ಎದುರು ಬದುರಾಗಿದ್ದಾಗ ನಾವು ಅದನ್ನು ಏನಂತ ಕರಿತೀವಿ?
ಎದುರು ಬದುರು ಅಂತ ಕರಿತಾ ಇರ್ತೀವಿ. ಒಂದಕ್ಕೊಂದು ಎದುರಾಗಿದ್ದಾಗ ಎದುರು ಬದುರು ಅಂತ ಕರಿತೀವಿ. ಈ ಕಪ್ಪೆ ಎಲ್ಲಿದೆ? ಈ ಕಪ್ಪೆ ವಾಜಿನ ಪಕ್ಕದಲ್ಲಿದೆ. ಹಾಗಿದ್ದರೆ ಮಕ್ಕಳೇ, ಈಗ ಮತ್ತೊಂದಿಷ್ಟು ಈ ಮೇಲೆ ಕೆಳಗೆ ಹಿಂದೆ ಮುಂದೆ ಅಂಶವಾಗಿ ಕೆಲವೊಂದಿಷ್ಟು ಅಭ್ಯಾಸವನ್ನು ಮಾಡೋಣ. ಹಾಗಿದ್ದರೆ ಮತ್ತೊಮ್ಮೆ ನೀವೇನು ಮಾಡಬೇಕು? ಚಿತ್ರಗಳನ್ನು ಗಮನಿಸಿ ನೋಡಿ. ಕಪ್ಪೆಯು ಹಣಬೆಯ ಮೇಲಿದೆ ಎಂದು ತೋರಿಸಬೇಕು. ಆವಾಗ ನಾವೇನು ಮಾಡಬೇಕು? ಒಂದಿಷ್ಟು ಚಿತ್ರದ ಮೂಲಕ, ಅಂದರೆ ನಾವಿಲ್ಲಿ ಬಾಣದ ಗುರುತಿನ ಮೂಲಕ ನೋಡಿ ಚಿತ್ರದಲ್ಲಿ ತೋರಿಸಿದೆ, ಈ ಕಪ್ಪೆ ಎತ್ತರದ ಹಣಬೆಯ ಮೇಲಿದೆ ಅಂತ ಅದು ಬಾಣದ ಗುರುತಿನೊಂದಿಗೆ ಗುರುತಿಸಲಾಗಿದೆ. ಕೆಳಗಿನ ಕಪ್ಪೆ ಚಿಕ್ಕ ಹಣಬೆಯ ಮೇಲಿದೆ. ಆ ಥರ ನಾವು ಮೇಲೆ ಕೆಳಗೆ ಹಿಂದೆ ಮುಂದೆ ಬಾಣದ ಗುರುತಿನ ಮೂಲಕ ಗುರುತಿಸಬೇಕಾಗುತ್ತದೆ. ಹಾಗಿದ್ದರೆ ಈ ಕಪ್ಪೆಗಳು ಎಲ್ಲಿವೆ ಹೇಳ್ತೀರಾ ಮಕ್ಕಳೇ? ಮೊದಲನೇ ಕಪ್ಪೆ ಎಲ್ಲಿದೆ ನಿಮಗೆ ಗೊತ್ತಿದೆ ಅಲ್ವಾ? ನೀರಿನಲ್ಲಿ ಇದೆ. ಎರಡನೇ ಕಪ್ಪೆ ಎಲ್ಲಿದೆ? ಕೇಕಿನ ಹಿಂಭಾಗದಲ್ಲಿದೆ. ಹಾಗಾಗಿ ಮಕ್ಕಳೇ, ನೀವು ಕೂಡ ಮನೆಯಲ್ಲಿ ಏನು ಮಾಡಿ, ಈ ಹಿಂದೆ ಮುಂದೆ ಮೇಲೆ ಕೆಳಗೆ ಈ ಒಂದು ಬಾಣದ ಗುರುತಿನ ಮೂಲಕ ಚಿತ್ರಗಳನ್ನು ನೀವು ಕೂಡ ಚಿತ್ರಿಸಬೇಕು. ಹಾಗೆ ನಿಮಗೊಂದು ಗುಂಪು ಚಟುವಟಿಕೆಯನ್ನು ನೀಡ್ತೇನೆ. ಮನೆಯಲ್ಲಿ ಅಥವಾ ಸ್ನೇಹಿತರೊಟ್ಟಿಗೆ ಶಾಲೆಯಲ್ಲಿ ನೀವೇನು ಮಾಡಬೇಕು, ನಿಮ್ಮ ಬಳಿ ಇರುವ ಪೆನ್ಸಿಲ್, ಪುಸ್ತಕ, ಪೆನ್ನು, ರಬ್ಬರನ್ನು ಬಳಸಿಕೊಂಡು ಒಂದು ವಸ್ತುವಿನ ಮೇಲಿಟ್ಟು ಮತ್ತು ಕೆಳಗಿಟ್ಟು ಹಿಂದೆ ಮುಂದೆ ಇಟ್ಟು ಆ ಒಂದು ಈ ಸ್ಥಾನಪದಗಳು ಪೂರಕವಾಗಿ ಕೆಲವೊಂದಿಷ್ಟು ಚಟುವಟಿಕೆಗಳನ್ನು ಮಾಡಿ ಮಾಡ್ತೀರಲ್ವ ಮಕ್ಕಳೇ, ಜಾಣ ಮಕ್ಕಳು. ನಂತರದಲ್ಲಿ ನಾನು ಬೇರೆ ಕಲಿಕಾಂಶದೊಂದಿಗೆ ಮತ್ತೆ ಬರುತ್ತೇನೆ. ಧನ್ಯವಾದ.